ಮೂಲತಃ ಒಂದು ಇಂಗ್ಲಿಷ್ ಚಿತ್ರದ ನಕಲಾದಂಥ ಛೋರಿ ಛೋರಿ ಅದೆಷ್ಟು ಸಲ ಎಷ್ಟು ಭಾಷೆಗಳಲ್ಲಿ ಎಷ್ಟು ನಟರ ಮೂಲಕ ಪ್ರಸ್ತುತಪಡಿಸಲಾಯಿತು ಗೊತ್ತಿಲ್ಲ, ಆದರೆ it was a wonderful movie. Raj Kapoor ದೊಡ್ಡ ಸಾಹಸವನ್ನು ಮಾಡಿದರು. ಅದನ್ನು ಇಂಗ್ಲಿಷ್ನಲ್ಲಿ ರೋಮನ್ ಹಾಲಿಡೇ ಅಂತ ನಾವೇನು ಕರಿತೀವಿ, ಅದರ ಹಿಂದಿ ವರ್ಷನ್ ಅದು. ಅದರಲ್ಲಿ ಏ ರಾತ್ ಭೀಗಿ ಭೀಗಿ ಎ ಮಸ್ತ್ ಫಿಜಾಯ್, ಅದನ್ನು ಮನ್ನಾಡೆ ಎಷ್ಟು ಚೆನ್ನಾಗಿ ಹಾಡಿದ್ರು ಅಂತಂತಂದ್ರೆ ರಾಜ್ ಕಪೂರ್ ಮತ್ತು ಮನ್ನಾಡೆ ಒಬ್ಬರೇ ಏನೋ ಅನ್ನೋ ಥರ ಭಾಸವಾಗುತ್ತೆ. ನರ್ಗಿಸ್ ಅವರಿಗೆ ರಾಜ್ ಕಪೂರ್ ಅವರಿಗೆ ಜೊತೆಯಾಗಿ ನಟಿಸಿದ್ರು. That was a wonderful successful movie and Manna Dey again scored the best. ಆದರೂ ಕೂಡ ಮನ್ನಾಡೆ ಅವರನ್ನ ನಂಬರ್ ಒನ್ ಸ್ಥಾನಕ್ಕೆ ಆ ಸಿನಿಮಾ ಕೊಂಡೊಯ್ಯಲಿಲ್ಲ. ನೋಡಿ, ದೈವ ಅಂತ ನೀವಂತೀರಿ, ನಸೀಬ ಅಂತ ಇನ್ನೊಬ್ರು ಅಂತಾರೆ, ಆಪರ್ಚುನಿಟಿ ಅಂತ ನಾನಂತೀನಿ. ಜೀವನ ಪರ್ಯಂತ ಖಳನಾಯಕನಾಗಿ, ಖಳನಟನಾಗಿ, ಕಳ್ಳನಾಗಿ, ಕೊಲೆಗಡಕನಾಗಿ ನಟಿಸಿದಂತಹ ಪ್ರಾಣ್ ಕೇವಲ ಎರಡು ಹಾಡುಗಳಿಂದ ಇಡೀ ಜಗತ್ತೇ ತನ್ನನ್ನು ಡಿಫ್ರೆಂಟ್ ಆಗಿ ನೋಡುವಂತೆ ಮಾಡಿಕೊಂಡ. ಎರಡೇ ಹಾಡು, it change the future of a great actor like Pran. Pran ಕೂಡ ಮೊನ್ನೆ ಮೊನ್ನೆ ತೀರ್ಕೊಂಡ್ರು. ನಿಮಗೆ ಆಶ್ಚರ್ಯವಾಗ್ಬೋದು, ನಾವು ಏನೇ ನಟಿಸ್ಬೋದು, ನಮಗೆ ಸಿಗುವಂತಹ ಹಾಡು ಮತ್ತು ದನಿ ನಮ್ಮ ಫ್ಯೂಚರ್ನ ಡಿಸೈಡ್ ಮಾಡುತ್ತೆ. ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ. ಎಷ್ಟು ಒಳ್ಳೆ ಹಾಡು. ಮಾತು, ಪ್ರಾಮಿಸ್, ಭಾಷೆ ಇವೆಲ್ಲ ಬರೀ ಮಾತೆ ಕಣಯ್ಯ ಅನ್ನುವಂತಹ ಒಂದು ಹಾಡನ್ನ ಪ್ರಾಣ್ ಅದೆಷ್ಟು ಅದ್ಭುತವಾಗಿ ನಟಿಸ್ ತೋರಿಸ್ದ ಅಂತಂದ್ರೆ, ಪ್ರಾಣ್ ಮತ್ತು ಮನ್ನಾಡೆ ಇಬ್ಬರು ಕೂತ್ಕೊಂಡು ಆ ಸಿನಿಮಾ ನೋಡಿ ಬಹಳ ಎಂಜಾಯ್ ಮಾಡ್ತಾರೆ.
कसमें वादे प्यार वफा सब।
ಅದೇ ರೀತಿ ಜಂಜೀರ್ ಸಿನಿಮಾದಲ್ಲಿ ಯಾರಿ ಹೈ ಈ ಮಾನ್ ಮೇರಾ ಯಾರ್ ಮೇರಿ ಜಿಂದಗಿ, ಅಮಿತಾಬ್ ಬಚ್ಚನ್ ಮತ್ತು ಪ್ರಾಣ್ ಒಟ್ಟಿಗೆ ನಟಿಸ್ತಾರೆ, ಕುಣಿತಾರೆ. ಪ್ರಾಣ್ ಅಕ್ಷರಶಃ ಕುಣ್ಕೊಂಡು ಆ ಹಾಡನ್ನು ಹಾಡ್ತಾನೆ. ಮನ್ನಾಡೆ ಅವರಾಗ್ಲಿ ಇನ್ಯಾರೇ ಗಾಯಕರಾಗ್ಲಿ ಹಾಡ್ತಾ ಇದ್ದಾಗ ಗಾಯಕರ ಮುಖಭಾವ ಹೇಗಿರುತ್ತೆ ಅಂತ ಅಬ್ಸರ್ವ್ ಮಾಡೋಕ್ಕೆ ಒಬ್ಬ ತಮಾಷೆಯ ಮನುಷ್ಯ ಬಂದು ಎದುರುಗಡೆ ಕೂತ್ಕೋತಾ ಇದ್ದ. ಆ ಮನುಷ್ಯನ ಹೆಸರು ಮೆಹಮೂದ್. ನಿಮಗೆ ಆಶ್ಚರ್ಯವಾಗಬಹುದು, ಮೆಹಮೂದ್ ಕೂಡ ತನ್ನ ಅನೇಕ ವರ್ಷಗಳನ್ನ, ಬದುಕಿನ ಕಡೆಯ ಅನೇಕ ವರ್ಷಗಳನ್ನ ಬೆಂಗಳೂರಿನಲ್ಲಿ ಕಳೆದ. ಇವತ್ತಿಗೂ ಕೂಡ ಮೆಹಮೂದ್ ಆಸ್ತಿ ಬೆಂಗಳೂರಿನಲ್ಲಿದೆ. ಅನೇಕ ನಟನಟಿಯರು ಬೆಂಗಳೂರಿಗೆ ಬಂದು ನಿಲ್ಲಿಸ್ತಾರೆ. ನಮ್ಮ ಮಧ್ಯೆ ಇರ್ತಾ ಇರ್ತಾ ನಮಗೆ ನಿಧಾನವಾಗಿ ಅರ್ಥವಾಗ್ತಾ ಹೋಗ್ತಾರೆ. ವಹೀದಾ ರೆಹಮಾನ್ ಇಲ್ಲಿದ್ದಾರೆ, ಸೌಕಾರ್ ಜಾನಕಿ ಇಲ್ಲಿದ್ದಾರೆ, ಅನೇಕರು ಬಂದು ಇಲ್ಲಿ, ಫಿರೋಜ್ ಖಾನ್ ಇಲ್ಲಿ ನೆಲೆಸಿದ್ರು, ಸಂಜಯ್ ಖಾನ್ ಇಲ್ಲಿ ನೆಲೆಸಿದ್ರು. ಸಂಜಯ್ ಖಾನ್ ನಾನು ಒಂದ್ಸಲ ಮೀಟ್ ಮಾಡೋದಕ್ಕೆ ಕೇಳಿದೆ, ನಿಮ್ಗೆ ಎಷ್ಟು ವರ್ಷ ಅಂತ. After fifty I stopped counting ಅಂತ ಹೇಳಿದ್ರು.
ಎಷ್ಟು ಬುದ್ಧಿವಂತ ಜನ ಇವರು ಅಂತ. They wanted Bangalore to be their abode. ಬಂದು ಇಲ್ಲಿ ಸೆಟ್ಲ್ ಆಗಬೇಕು ಅಂತ ಯಾಕೆ ಬಯಸ್ತಾ ಇದ್ರು ಅಂದ್ರೆ, ಬೆಂಗಳೂರು ಅಷ್ಟು ನೆಮ್ಮದಿಯ ಭಾವವನ್ನು ಅವರಿಗೆ ತುಂಬ್ತಾ ಇತ್ತು. ಈಗ ಬಿಡಿ, ಬೆಂಗಳೂರಿನಲ್ಲಿ ಡ್ರೈವ್ ಮಾಡಿದ್ರೆ ನೀವೆಲ್ಲಿ ಬೇಕಾದ್ರೂ ಡ್ರೈವ್ ಮಾಡಬಹುದು ಅನ್ನುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನ್ನಾ ಡೇ ಅವರಿಗೆ ಬೆಂಗಳೂರು ಆ ಮಟ್ಟಿಗೆ ತುಂಬ ಇಷ್ಟ ಆಗಿತ್ತು. He loved Bangalore, he lived with us. Last ninety four ಅಂತ ಕಾಣುತ್ತೆ ಅವರು ಬೆಂಗಳೂರಿಗೆ ಮೈಗ್ರೇಟ್ ಆಗಿದ್ದು. I am not very sure, but ಇಲ್ಲೇ ನೆಲೆಸಿ ನಮ್ಮ ಮಧ್ಯೆ ಇರ್ತಾ ಎಲ್ಲೂ ಯಾರಿಗೂ ತೊಂದರೆ ಕೊಡದೆ ಜೀವಿಸಿ ಅತ್ಯುತ್ತಮವಾದ ಹಾಡುಗಳನ್ನು ಮೆಲುಕು ಹಾಕಿ ನಮ್ಮನ್ನೆಲ್ಲ ಆನಂದ ಪಡುವಂತೆ ಮಾಡಿ ಕಡೆಗೆ ನಿರ್ಗಮಿಸಿದಂತಹ ಆ ಶ್ರೇಷ್ಠ ಚೇತನಕ್ಕೆ ನಾನು ಮತ್ತೊಮ್ಮೆ ನಮಸ್ಕಾರ ಸಲ್ಲಿಸ್ತೀನಿ. ಒಂದು ಆರ್ಡಿನರಿ ಸಾಂಗ್ ನನ್ನ ದೃಷ್ಟಿಯಲ್ಲಾಗಲಿ, ಮನ್ನಾ ಡೇ ಅವರೇ ಹೇಳುವಂತೆ, it was a very ordinary song. ಏ ಭಾಯ್ ಜರಾ ದೇಖ ಚಲೋ, ಆಗೆ ಭೀ ನಹಿ ಪೀಛೆ ಭೀ. It was from the film Mera Naam Joker. Once again Raj Kapoor ಮೇಲೆ ಅದು ಚಿತ್ರೀಕರಣವಾಗಿತ್ತು. ಅದನ್ನು ಯಾಕೆ ಆರ್ಡಿನರಿ ಅಂದೆ ಅಂತಂದ್ರೆ, ಅದಕ್ಕಿಂತ ಮೋಸ್ಟ್ ಎಕ್ಸ್ಟ್ರಾರ್ಡಿನರಿ ಹಾಡುಗಳನ್ನ ಮನ್ನಾ ಡೇ ಹಾಡಿದ್ರು. ಇದು ಆ ಇತರೆ ಹಾಡುಗಳ ಸಮ್ಮುಖದಲ್ಲಿ ಅತ್ಯಂತ ಪೇಲವವಾಗಿ ನಮಗೆ ಕೇಳಿಸ್ತಾ ಇತ್ತು. ಬಟ್ ಫಾರ್ಚುನೇಟ್ಲಿ ಆ ಹಾಡಿಗೆನೆ ಫಿಲ್ಮ್ ಫೇರ್ ಅವಾರ್ಡ್ ಬಂತು. ಮನ್ನಾ ಡೇ ಬಹಳ like a simple man, he said, ಇಂತಹ ಆರ್ಡಿನರಿ ಹಾಡು ಕೊಟ್ಟರೆ ನೀವು ಅಂತೇಳಿ. ನಿಮಗೆ ಗೊತ್ತಿರಬೇಕು, ನಾ ತೋ ಕಾರವಾ ಕಿ ತಲಾಶ್ ಹೈ, ನಾ ತೋ ಹಮ್ಸಫರ್ ಕಿ ತಲಾಶ್ ಹೈ. ಈ ಖವಾಲಿಯನ್ನ ಹನ್ನೆರಡು ನಿಮಿಷಗಳ ಖವಾಲಿ ಇದು. ಅದರಲ್ಲಿ ಆರು ನಿಮಿಷ ಮನ್ನಾ ಡೇ ಅವರ ಒಬ್ಬರದೇ ದನಿ ರೆಕಾರ್ಡ್ ಆಗುತ್ತೆ. ಕೂತ್ಕೊಂಡು ಕೇಳ್ತಾ ಇದ್ರೆ it's an intoxication, it's a kick. Manna Dey ಅದನ್ನು ಅದ್ಭುತವಾಗಿ ಹಾಡಿದ್ರು. ಲಪಕ್ ಜಪಕ್ ಅಂತ ಒಂದು ಹಾಡಿದೆ, ನೀವು ಕೇಳಬೇಕು ಅದನ್ನ. ಡೇವಿಡ್ ಮೇಲೆ ಅದನ್ನ ಚಿತ್ರೀಕರಣ ಮಾಡಲಾಯಿತು. ಬೋಳ್ತಲೆಯ ಡೇವಿಡ್ ಅದನ್ನ ಅದ್ಭುತವಾಗಿ ತನ್ನ ಫೆಲೋ ಆರ್ಟಿಸ್ಟ್ ಜೊತೆಲೆ ಅದನ್ನ ನಡೆಸಿ ತೋರಿಸ್ತಾರೆ. ಅಂಥ ಹಾಡುಗಳನ್ನು ಹಾಡಿ, ಕ್ಲಿಷ್ಟವಾದ ಹಾಡುಗಳನ್ನು ಹಾಡಿ ಜನಮಾನಸವನ್ನು ಗೆದ್ದು ತೊಂಬತ್ನಾಲ್ಕು ವರ್ಷ ಬದುಕಿದಂತಹ ಮನ್ನಾ ಡೇ ಅವರಿಗೆ ಒಂದು ಆರ್ಡಿನರಿ ಹಾಡಿಗೆ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನು ಕೊಡಲಾಯಿತು. ಆಗೋದೇ ಹಾಗೆ ಸ್ವಾಮಿ, ನಾವು ಯಾರನ್ನೋ ತುಂಬಾ ಸುಂದರಿ ಅಂದ್ಕೊಂಡು ಪ್ರೀತಿಸ್ತಾ ಇರ್ತೀವಿ, ಅವಳು ಅತ್ಯಂತ ಆರ್ಡಿನರಿ ಆದಂತಹ ಒಬ್ಬ ಮನುಷ್ಯನನ್ನ ಮದುವೆಯಾಗಿ ನಮ್ಮನ್ನ ನಿರಾಸೆಗೆ ಒಳಪಡಿಸ್ತಾ ಇರ್ತಾಳೆ. Life is that. ಏ ಭಾಯ್ ಜರ ದೇಖ್ ಕೆ ಚಲೋ, ಆಗೆ ಭೀ ನಹಿ ಪೀಛೆ ಭೀ, ಬಾಯೆ ಭೀ ನಹಿ ದಾಯೆ ಭೀ, ಊಪರ್ ಭೀ ನಹಿ ನೀಚೆ ಭೀ. ರಾಜ್ ಕಪೂರ್ ತನ್ನದೇ ಬದುಕನ್ನ ಹಾಗೆ ಚಿತ್ರೀಕರಿಸಿ ಹೀರೋ ಸೆ ಜೋಕರ್ ಬಂಜಾನ ಪಡ್ತಾ ಹೈ ಅಂತಾನೆ. ನಾನೊಬ್ಬ ಹೀರೋ ಆಗಿದ್ದವನು, ಇವತ್ತು ಜೋಕರ್ ಆಗಿದ್ದೀನಿ, ಆಗ್ಲೇಬೇಕು, ಬದುಕು ಅಂದ್ರೆ ಅದೇ ಅನ್ನುವಂತಹ ಮಾತನ್ನ ತಾನು ಹೇಳ್ತಾನೆ. ಅದನ್ನ ಮನ್ನಾ ಡೇ ಅವರ ದನಿಯಲ್ಲಿ ರೆಕಾರ್ಡ್ ಮಾಡಿಸ್ತಾನೆ. Raj Kapoor is a wonderful artist. ನಿಮಗೆ ಬಹುಶಃ ಗೊತ್ತಿರಬೇಕು, himself was a great singer. Raj Kapoor ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು.
ಲತಾ ಮಂಗೇಶ್ಕರ್ ಅವರನ್ನ ಗುರುತಿಸಿದ್ದು ರಾಜ್ ಕಪೂರ್, ಹಾಗೆ ಮನ್ನಾ ಡೇ ಅವರನ್ನ ಗುರುತಿಸಿದ್ದು ಅವರೇ, ಶೈಲೇಂದ್ರ ಅವರನ್ನ ಗುರುತಿಸಿದ್ದು ಅವರೇ, ಮುಖೇಶ್ ಅವರನ್ನ ಗುರುತಿಸಿದ್ದು ಅವರೇ. Raj Kapoor was strange combination of actor, singer, director and everything, what not. ಮಹಾನ್ ಚೇತನ. ಅದರ ಕಡೆಗೆ ಸೋತು ತಮ್ಮ ಬದುಕನ್ನ ಮುಕ್ತಾಯ ಮಾಡಿಕೊಂಡು ಇಲ್ಲಿಂದ ನಿರ್ಗಮಿಸಿದರು. ಊಪರ್ ಸೆ ನೀಚೆ ಕೋ, ನೀಚೆ ಸೆ ಊಪರ್ ಕೋ ಆನಾ ಜಾನಾ ಪಡ್ತಾ ಹೈ. ಬದುಕನ್ನು ಹಾಗೆ ಸ್ವೀಕರಿಸುವಂತಹ ಒಂದು ಮನೋಭಾವ ರಾಜ್ ಕಪೂರ್ ಅವರಲ್ಲಿ ಇತ್ತು. ಅವರು ತಮ್ಮ ಸಹನಟರಿಗೆ, ಗಾಯಕರಿಗೆ, ಸಂಗೀತ ನಿರ್ದೇಶಕರಿಗೆ, ಲೇಖಕರಿಗೆ ಎಲ್ಲರಿಗೂ ಕೂಡ ಆ ಸ್ಪಿರಿಟ್ ಅನ್ನು ತುಂಬುವಂತಹ ಕೆಲಸ ಮಾಡ್ತಾ ಇದ್ರು. ಅವ್ರಿಗೂ ಒಂದು ನಮಸ್ಕಾರವನ್ನು ಸಲ್ಲಿಸ್ತಾ ಆ ಹಾಡನ್ನು ನಿಮಗೆ ಕೇಳಿಸ್ತೀನಿ. ಒನ್ಸ್ ಅಗೇನ್ ಇನ್ನೊಬ್ಬ ಮಹಾನ್ ಚೇತನದ ಹೆಸರನ್ನ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇತ್ತೀಚೆಗಷ್ಟೇ ನಾವು ಕಳ್ಕೊಂಡ ಆ ಚೇತನದ ಹೆಸರು ಕಾಕಾ ಅಲಿಯಾಸ್ ರಾಜೇಶ್ ಖನ್ನಾ. ಎಂಥ ಮುದ್ದಾದ ನಟ ರೀ. ಪಾಪಿ ಎಷ್ಟು ಬೇಗ ಸತ್ತೋದ ಅಂತ ಸಿಟ್ಟು ಬರುತ್ತೆ. ನಮ್ಮ ಓರಿಗೆ ಹುಡುಗರಿಗೆ ಆ ಟೈಟ್ ಪ್ಯಾಂಟು, ಜುಬ್ಬ, ಹಿಂಗೆ ಹಿಂಗೆ ತಲೆ ಅಲ್ಲಾಡಿಸ್ತಾ ಮಾತಾಡೋದು, ಇವೆಲ್ಲವನ್ನು ಕಲಿಸಿ, ಪ್ರೀತಿಸುವುದನ್ನು ಕಲಿಸಿ, ಅದ್ಭುತವಾದ ಹಾಡುಗಳನ್ನು ಕೇಳಿಸಿ, ನಟನೆಯನ್ನ ನಮ್ಮ ಮುಂದೆ ಸಾಬೀತುಪಡಿಸಿ ನಡೆದು ಹೋದಂಥ ರಾಜೇಶ್ ಖನ್ನಾ ಅವರಿಗೆ ಮನ್ನಾ ಡೇ ಒಮ್ಮೆ ದನಿ ಕೊಟ್ಟರು. ಆನಂದ್ ಚಿತ್ರ ನೀವು ನೋಡಬೇಕು. It was a wonderful movie. Rajesh Khanna was his at his best in his performance. ಜಿಂದಗಿ ಕೈಸಿ high ಪಹೇಲಿ ಹಾಯ್, ಕಭಿ ತೋ ಬುಲಾಯೆ, ಕಭಿ ತೋ ರುಲಾಯೆ, ಕಭಿ ತೋ ಹಸಾಯೆ. ಬದುಕೆ ಹಾಗೆ. ನಿನ್ನೆ ನಗ್ತಾ ಇದ್ವಿ, ಇವತ್ತು ಕಣ್ಣಲ್ಲಿ ನೀರು ತುಂಬ್ಕೋತೀವಿ, ಇವತ್ತು ಕಣ್ಣಲ್ಲಿ ನೀರು ತುಂಬ್ಕೋತೀವಿ, ನಾಳೆ ಗಹಗಹಿಸಿ ನಗ್ತೀವಿ. Life makes you do all those things. Anand ಚಿತ್ರದ ಆ ಹಾಡನ್ನ ಕೇಳಿಸೋದ್ರ ಮೂಲಕ ನಿಮ್ಮೆಲ್ಲರಿಗೂ ವಂದಿಸ್ತಾ ಮತ್ತೊಮ್ಮೆ ಮನ್ನಾ ಡೇ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಹೆಸರು ಅಜರಾಮರವಾಗಲಿ, ಅವರ ಜೊತೆಗೆ ನಮ್ಮ ಬೆಂಗಳೂರು ಕೂಡ ಒಂದು ಒಳ್ಳೆ ಊರು ಅನ್ಸ್ಕೊಳ್ಳಿ ಅನ್ನುವಂತಹ ಮಾತನ್ನ ಹೇಳ್ತಾ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ತೆ.
जिंदगी कैसी है पहेली हाय।